मैं नरेंद्र दामोदर दास मोदी ईश्वर की शपथ लेता हूं।
मैं नरेंद्र दामोदर दास मोदी ಈಶ್ವರ್ ಕಿ ಶಪಥ್ ಲೇತಾ ಹೂಂ. ಈ ರೀತಿಯ ಪ್ರಮಾಣ ವಚನಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದೆ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಮಾಣ ವಚನವನ್ನು ಸ್ವೀಕರಿಸೋಕೆ ರೆಡಿಯಾಗಿದ್ದಾರೆ. ದೇಶದ ಪ್ರಧಾನಿಯಾಗಿ ಕೆಂಪು ಕೋಟೆಯ ಮೇಲೆ ಭಾರತದ ಧ್ವಜವನ್ನು ಹಾರಿಸೋಕೆ ತಯಾರಾಗ್ತಿದ್ದಾರೆ. ಆದರೆ ಈ ಪ್ರಮಾಣ ವಚನದ ನಡುವೆ ಕೂಡ ಮೋದಿಗಿರುವಂತಹ ಟೆನ್ಷನ್ ಈ ನಾಲ್ಕು ಖಾತೆಗಳನ್ನು ಬಿಟ್ಟುಕೊಡೋ ಹಾಗಿಲ್ಲ. ಹಾಗೆ ಈ ನಾಲ್ಕು ಖಾತೆಗಳಿಗೆ ತಾನು ತನಗೆ ಬೇಕಾದ ವ್ಯಕ್ತಿಗಳನ್ನೇ ಸಚಿವರನ್ನಾಗಿ ಮಾಡಬೇಕು. ಈ ನಾಲ್ಕು ಖಾತೆಗಳು ದೇಶದ ಸುಭದ್ರ ಸರ್ಕಾರಕ್ಕೆ ನಾಲ್ಕು ಪಿಲ್ಲರ್ಗಳಿದ್ದ ಹಾಗೆ, ನಾಲ್ಕು ಆಧಾರ ಸ್ತಂಭಗಳಿದ್ದ ಹಾಗೆ. ಹಾಗಾದರೆ ನಾಲ್ಕು ಖಾತೆಗಳು ಯಾವುದು? ಆ ನಾಲ್ಕು ಖಾತೆಗಳಿಗೆ ನರೇಂದ್ರ ಮೋದಿ ಯಾರನ್ನ ಸಚಿವರನ್ನ ಮಾಡಬೇಕು ಅಂತ ಇದ್ದಾರೆ ಅಂತ ನೋಡೋಣ. ಜೊತೆಗೆ ಕರ್ನಾಟಕದಲ್ಲಿ ಯಾರಿಗೆ ಯಾವ ಖಾತೆ ಸಿಗಬಹುದು? ಕೃಷಿ ಖಾತೆ ಸಿಗಬಹುದು ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿಗೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅದು ಅವರಿಗೆ ಸಿಕ್ಕುತ್ತಾ? ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತೊಮ್ಮೆ ಪ್ರಮುಖ ಕ್ಯಾಬಿನೆಟ್ ದರ್ಜೆ ಸಚಿವರಾಗುವ ಅವಕಾಶ ಇದೆಯಾ? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಕೂಡ ಅವಕಾಶ ಸಿಕ್ಕುತ್ತಾ? ಅಥವಾ ಬಿಜೆಪಿಯ ಯಾವ ಹಿರಿಯ ನಾಯಕರಿಗೆ ರಾಜ್ಯದಲ್ಲಿ ಮಣೆ ಹಾಕಬಹುದು ಅನ್ನುವ ಪ್ರಶ್ನೆಗಳಿಗೆ, ಒಂದಷ್ಟು ಕುತೂಹಲಗಳಿಗೆ ಇಲ್ಲಿದೆ ಉತ್ತರ. ನರೇಂದ್ರ ಮೋದಿ ಎರಡು ಬಾರಿ ಅಧಿಕಾರವನ್ನು ನಡೆಸಿದಾಗ ಕೂಡ ಅವರನ್ನು ಕಾದಿದ್ದು ಈ ನಾಲ್ಕು ಖಾತೆಗಳೇ. ಈ ನಾಲ್ಕು ಖಾತೆಗಳಲ್ಲಿ ಪ್ರಮುಖವಾಗಿ ನಾಲ್ಕು ಜನ ತಮ್ಮ ಆಪ್ತರನ್ನ, ತಮ್ಮ ನಂಬುಗೆಯ ಸಚಿವರನ್ನ ಅವರು ಆ ಖಾತೆಗಳಲ್ಲಿ ಇಟ್ಟುಕೊಂಡಿದ್ದರಿಂದಲೇ ನರೇಂದ್ರ ಮೋದಿ ಸರ್ಕಾರ ಅಷ್ಟು ಮಜಬೂತಾಗಿ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯವಾಗಿದ್ದು. ಹಾಗಾದರೆ ಆ ನಾಲ್ಕು ಖಾತೆಗಳು ಯಾವುದು? ಗೃಹ ಖಾತೆ ಮೊದಲನೇ ಖಾತೆ ಅಂದರೆ ಗೃಹ ಖಾತೆ. ಇದು ದೇಶದ ಸಂಪೂರ್ಣ ಆಂತರಿಕ ಭದ್ರತೆ ಇದರ ಬಗ್ಗೆ ಇರುವಂತಹ ಖಾತೆ ಆಗಿರೋದ್ರಿಂದ ಗೃಹ ಖಾತೆಗೆ ದೊಡ್ಡ ಬಜೆಟ್ ಅಂದರೆ ಬಜೆಟಲ್ಲಿ ನಂಬರ್ ಒನ್ ಅಲೋಕೇಶನ್ ಏನೂ ಇಲ್ಲ. ಬಜೆಟಲ್ಲಿ ಕೂಡ ನಂಬರ್ ಒನ್ ಅಲೋಕೇಶನ್ ಇಲ್ದಿದ್ರೂ ಕೂಡ ಆರು ಏಳನೇ ಸ್ಥಾನದಲ್ಲಿ ಬರುತ್ತೆ ಇದು. ಇದಕ್ಕೆ ಹೆಚ್ಚು ಕಡಿಮೆ ಎರಡು ಲಕ್ಷ ಮೂರು ಸಾವಿರ ಕೋಟಿಯನ್ನು ಅಲೋಕೇಟ್ ಮಾಡಿದರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅಂದರೆ ಬಜೆಟಲ್ಲಿ ಕೂಡ ತುಂಬ ದೊಡ್ಡ ಮಟ್ಟಿಗೆ ಇದಕ್ಕೆ ಪ್ರಾಶಸ್ತ್ಯ ಸಿಗುವಂತಹದ್ದು. ಆದರೆ ಗೃಹ ಖಾತೆ ಅಂತ ಬಂದಾಗ ರಾಜ್ಯ ರಾಜ್ಯಗಳ ಸಂಪೂರ್ಣ ರಾಜ್ಯಗಳ ಒಳಗಿನ ಹಾಗೆ ದೇಶದ ಆಂತರಿಕ ಭದ್ರತೆಯ ವಿಚಾರದಲ್ಲಿ ಸಂಪೂರ್ಣವಾಗಿ ಇಲ್ಲಿ ಹಿಡಿತಾ ಇರುತ್ತೆ. ಈಗ ಮಣಿಪುರದ ಗಲಭೆಯ ರೀತಿಯಲ್ಲಿ ಆದಾಗ ಅದರ ಕುರಿತಾಗಿ ಕೂಡಲೇ ಸೂಕ್ತ ಕ್ರಮ ತಗೊಳ್ಳೋದಾಗಬಹುದು. ಇಲ್ಲಾಂದರೆ ದೇಶದಲ್ಲಿ ಆಂತರಿಕ ಸಂಘರ್ಷಗಳಾದರೆ, ಡೊಮೆಸ್ಟಿಕ್ ವೈಲೆನ್ಸ್ ಶುರುವಾದರೆ, ಈ ತರಹದ್ದಾದಾಗ ಒಂದಷ್ಟು ಈ ಕೃಷಿ ಕಾಯ್ದೆಯ ವಿರುದ್ಧ ಆದಂಥ ಹೋರಾಟಗಳಾಗ್ಬೋದು. ಈ ಸಂದರ್ಭಗಳಲ್ಲಿ ಅಲ್ಲಿಗೆ ಸರಿಯಾದ ಸೈನ್ಯವನ್ನು, ಅಲ್ಲಿಗೆ ಸರಿಯಾಗಿ ಪೊಲೀಸ್ ಭದ್ರತೆಯನ್ನು ಕೊಡೋದು, ಡೆಪ್ಲಾಯ್ ಮಾಡುವಂಥದ್ದು ಬಹಳ ಪ್ರಮುಖವಾಗಿರುತ್ತೆ. ದೇಶದಲ್ಲಿ ಯಾವುದೇ ಆಂತರಿಕ ಸಂಘರ್ಷಗಳಾಗದಿರೋ ಹಾಗೆ ತಡೆಯೋದು ಈ ಗೃಹ ಇಲಾಖೆ. ಹಾಗಾಗಿ ಅಮಿತ್ ಶಾ ಅವರ ಕೈಯಲ್ಲಿ ಅದಿರೋದು. ಆ ಕಾರಣಕ್ಕೆ ನರೇಂದ್ರ ಮೋದಿಗೆ ತಮ್ಮ ಬಲಗೈಯಾಗಿ ಅಮಿತ್ ಶಾ ಇರಬೇಕು. ಗೃಹ ಖಾತೆಯಲ್ಲಿ ಮತ್ತೊಮ್ಮೆ ಅಮಿತ್ ಶಾ ಅವರನ್ನೇ ನರೇಂದ್ರ ಮೋದಿ ಕೂರಿಸೋದಕ್ಕೆ ಪಟ್ಟು ಹಿಡಿತಾರೆ. ಮತ್ತೊಂದು ಪ್ರಮುಖವಾದಂಥ ಖಾತೆ ಅಂದರೆ ರಕ್ಷಣಾ ಖಾತೆ. ಈ ರಕ್ಷಣಾ ಖಾತೆಯಲ್ಲಿ ಇದು ಬಹಳ ಪ್ರಮುಖವಾಗಿ ಅತ್ಯಂತ ಹೆಚ್ಚು ಬಜೆಟ್ ಇಲ್ಲಿಯವರೆಗೂ ಕೇಂದ್ರ ಸರ್ಕಾರ ರಕ್ಷಣೆಯ ಮೇಲೆ ವ್ಯಯಿಸ್ತಾ ಇರುವಂಥದ್ದು. ಆದರೆ ಭಾರತಕ್ಕೆ ಬಿಟ್ಟು ಬೇರೆ ದೇಶಗಳು ನೋಡಿದರೆ ಇದರ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ರಕ್ಷಣೆಗೆ ವ್ಯಯಿಸ್ತಾ ಇವೆ ಅಮೆರಿಕ, ಚೀನಾದಂಥ ದೇಶಗಳು. ಆದರೆ ಭಾರತ ಆರು ಪಾಯಿಂಟ್ ಎರಡು ಲಕ್ಷ ಕೋಟಿ, ಅಂದರೆ ನಮ್ಮ ಕರ್ನಾಟಕದ ಬಜೆಟ್ನ ಅಂದಾಜು ಎರಡು ಎರಡರಷ್ಟು, ಎರಡು ಕರ್ನಾಟಕದ ಬಜೆಟ್ನಷ್ಟನ್ನು ರಕ್ಷಣೆಗೆ ವ್ಯಯಿಸ್ತಾ ಇದೆ. ಇಲ್ಲಿ ಅತ್ಯಂತ ನಂಬುಗೆ ವ್ಯಕ್ತಿ ಬೇಕಾಗುತ್ತೆ. ಹಾಗೆಯೇ ರಕ್ಷಣಾ ಒಪ್ಪಂದಗಳು ಬಹಳ ಬಾರಿ ಇರ್ತವೆ, ಅದು ದೇಶಕ್ಕೆ ತುಂಬ ದೊಡ್ಡ ಲಾಭ. ಜೊತೆಗೆ ರಕ್ಷಣೆ ಅಂತ ಬಂದಾಗ ಗಡಿಯ ವಿಚಾರದಲ್ಲಿ ಕೂಡ, ಸೈನಿಕರ ವಿಚಾರದಲ್ಲಿ ಕೂಡ ಈ ನರೇಂದ್ರ ಮೋದಿ ಸರ್ಕಾರಕ್ಕೇನಾದರೂ ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಕ್ರೆಡಿಟ್ ಅಂತ ಇದ್ದರೆ ಸೈನಿಕರನ್ನು ಬಲಗೊಳಿಸಿದ್ದು, ದೇಶದ ಸೈನ್ಯವನ್ನು ಬಲಗೊಳಿಸಿದ್ದು. ದೇಶದಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿಂದ ದಾಳಿಗಳಾದಾಗ ಭಾರತವನ್ನು ಸಶಕ್ತವಾಗಿ ಕಾಪಾಡಿದ್ದು ಅದು ಭಾರತ. ಬಾಂಬ್ ಅಥವಾ ಉಗ್ರಗಾಮಿಗಳ ದಾಳಿಗಳು ಇದೆಲ್ಲ ಅತ್ಯಂತ ಕಡಿಮೆ ಆಗಿದ್ದು ನರೇಂದ್ರ ಮೋದಿ ಕಾಲದಲ್ಲಿ. ಆ ಕಾರಣಕ್ಕೆ ಜನರ ಬಳಿ ಹೋಗಿ ಜನರ ಹತ್ರ ನಿಮಗೆ ನರೇಂದ್ರ ಮೋದಿ ಯಾಕೆ ಬೇಕು ಅಂದರೆ ದೇಶದ ಭದ್ರತೆಗೆ ಅಂತ ಹೇಳ್ತಾರೆ. ಅಂದರೆ ಅದೇ ಅದರ ಹಿಂದಿರುವಂಥದ್ದು ಈ ರಕ್ಷಣಾ ಖಾತೆ. ಅದರಲ್ಲೂ ಕೂಡ rajanat singh ಅನುಭವಿ, ಅವರು ವಾಜಪೇಯಿ ಸರ್ಕಾರದಿಂದ ಕೂಡ ಇದ್ದವರು, ಸಚಿವರಾಗಿ ಕಾರ್ಯನಿರ್ವಹಿಸಿದ್ದವರು, ಹಿರಿಯರು. ಹಾಗಾಗಿ ಅವರನ್ನು ಈ ಖಾತೆಯಲ್ಲಿಟ್ಟಿರೋದು ನರೇಂದ್ರ ಮೋದಿಗೆ ತುಂಬ ಸೇಫ್. ಮತ್ತೊಂದು ಪ್ರಮುಖ ಪ್ರಮುಖ ಖಾತೆ ಅಂದರೆ ಎಲ್ಲವನ್ನ ನಿಭಾಯಿಸುವಂಥ, ಎಲ್ಲರಿಗೂ ಹಣವನ್ನು ಹಂಚುವಂಥ ಹಣಕಾಸು ಖಾತೆ. ಈ ಹಣಕಾಸು ಖಾತೆಗೆ nirmala sitaraman ಕಳೆದ ಮೊದಲನೇ ಅವಧಿಯ ಅರ್ಧದ ನಂತರ ಎರಡನೇ ಅವಧಿ ಕೂಡ ಇದನ್ನು ಪೂರ್ಣಗೊಳಿಸಿ ತುಂಬ ಯಶಸ್ವಿಯಾಗಿ ಈ ಖಾತೆಯನ್ನು ನಿರ್ವಹಿಸಿದ್ದಾರೆ. nirmala sitaraman ಹಣಕಾಸು ಸಚಿವೆಯಾಗಿ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಕೆಲವೊಂದು ವಿವಾದಗಳು, ಈರುಳ್ಳಿ ಬೇಕಾಗಿಲ್ಲ ಅನ್ನುವ ರೀತಿಯ ಒಂದಷ್ಟು ವಿವಾದಗಳು ಮಾಡಿಕೊಂಡಿದ್ದು, ಅದು ಅದು ಕೂಡ ಟ್ರೋಲ್ ಮಾಡೋದಕ್ಕೊಂದು ಕಂಟೆಂಟ್ ಆಯಿತು. ಬಿಟ್ಟರೆ ಲೋಕಸಭೆಯಲ್ಲಿ ನಿಂತ್ಕೊಂಡು ಅತ್ಯಂತ ಸಮರ್ಥವಾಗಿ ಹಣಕಾಸು ಸಚಿವೆಯಾಗಿ ತಮ್ಮ ಸರ್ಕಾರದ ನಿಲುವುಗಳನ್ನು ಸಮರ್ಥಿಸಿಕೊಳ್ಳೋದು, ತಾವು ಕೊಟ್ಟಂಥ ಯೋಜನೆಗಳು, ಅದಕ್ಕೆ ಕೊಟ್ಟಂಥ ಅನುದಾನಗಳ ಬಗ್ಗೆ ಸಮರ್ಥವಾಗಿ ಮಾತನಾಡುವಂಥದ್ದು ಅದು nirmala sitaraman. ಹಾಗಾಗಿ ಅವರಿಗೆ ಈ ಖಾತೆ ಸೂಕ್ತ. ಅವರನ್ನೇ ಇದರಲ್ಲಿ ಉಳಿಸ್ಕೊಳ್ಳೋದಕ್ಕೆ ನರೇಂದ್ರ ಮೋದಿ ಶತ ಪ್ರಯತ್ನ ಮಾಡ್ತಾರೆ. ಏನಾದರೂ ಬೇರೆ ಆರ್ ಎಸ್ ಎಸ್ ಅಥವಾ ಬಿ ಜೆ ಪಿಯ ಬೇರೆ ವಿಚಾರಗಳಲ್ಲಿ ಒಂದಷ್ಟು ಇದಕ್ಕೆ ಬದಲಾವಣೆ ಬೇಕು ಅಂತಂದರೆ ಬಿ ಜೆ ಪಿಯ ಹಿರಿಯರು ಅಥವಾ ಬಿ ಜೆ ಪಿಯ ಹೈಕಮಾಂಡ್ ಏನಾದರೂ ಇದಕ್ಕೆ ಬೇರೆ ಬೇರೆ ಆಪ್ಷನನ್ನು ಕೊಟ್ಟರೆ ಆಗ ಬದಲಾಯಿಸುವಂಥ ಸಾಧ್ಯತೆ ಇರುತ್ತೆ. ಸದ್ಯಕ್ಕಂತೂ nirmala sitaraman ಸಮರ್ಥವಾಗಿ ಹಣಕಾಸು ಖಾತೆಯನ್ನು ನಿಭಾಯಿಸಿದ್ದಾರೆ. ಮತ್ತೊಮ್ಮೆ ಅವ್ರ ಕೈಗೆ ಕೊಡುವಂಥ ಸಾಧ್ಯತೆ ಇದೆ. ಇದನ್ನು ಬೇರೆ ಯಾವುದೇ ಮಿತ್ರ ಪಕ್ಷಗಳಿಗೆ ಕೊಡುವಂಥ ಸಾಧ್ಯತೆ ಇಲ್ಲ. ಮತ್ತೊಂದು ಬಹಳ ಪ್ರಮುಖವಾದಂಥ ಖಾತೆ ಇದು ವಿದೇಶಾಂಗ ಖಾತೆ. ನರೇಂದ್ರ ಮೋದಿ ಎರಡು ಸಾವಿರದ ಎರಡರಲ್ಲಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಈ jai shankar ಅವರನ್ನು I F S ಅಧಿಕಾರಿಯಾಗಿದ್ದಂಥ jai shankar ಅವರನ್ನ ನೋಡ್ತಾರೆ, ಗಮನಿಸ್ತಾರೆ. ಅವರ ಕಾರ್ಯಕ್ಷಮತೆ, ಅವರ ದಿಟ್ಟ ಕಾರ್ಯವೈಖರಿಯನ್ನು ನೋಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರನ್ನು ತಮ್ಮ ಸಚಿವ ಸಂಪುಟದೊಳಗೆ ಕರ್ಕೋತಾರೆ. ಸುಷ್ಮಾ ಸ್ವರಾಜ್ ಅವರ ಮರಣಾನಂತರ ಯಾರಪ್ಪ ಆಗ್ತಾರೆ ಗೃಹ ಸಚಿವರಾಗಿ ಅಂತಂದಾಗ ಸುಷ್ಮಾ ಸ್ವರಾಜ್ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ನಡುವೆ ಸಾಕಷ್ಟು ಭಾರತ ಹಾಗೂ ಬೇರೆ ದೇಶಗಳ ನಡುವಿನ ಸಂಬಂಧವನ್ನು ಸುಧಾರಿಸುವಲ್ಲಿ ಸುಷ್ಮಾ ಸ್ವರಾಜ್ ಪಾತ್ರ ಭಾಳ ಪ್ರಮುಖವಾದ್ದಾಗಿತ್ತು. ಅವರನ್ನೇ ಮುಖ್ಯಮಂತ್ರಿ, ಅವ್ರನ್ನೇ ಪ್ರಧಾನಮಂತ್ರಿ ಹುದ್ದೆಗೆ ಅಭ್ಯರ್ಥಿ ಅಂತ ಕೂಡ ಹೇಳ್ತಾ ಇದ್ರು. ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್ ಅವರ ಹೆಸರುಗಳಿತ್ತು. ಆದರೆ ಈ ನಡುವೆ jai shankar ಬಂದು ಅದನ್ನು ಎಷ್ಟು ಸಮರ್ಥವಾಗಿ ನಿಭಾಯಿಸಿದ್ರು ಅಂದರೆ, ಭಾರತದ ರಾಜತಾಂತ್ರಿಕ ಸಂಬಂಧಗಳನ್ನು ಅದ್ಭುತವಾಗಿ ನಿಭಾಯಿಸುವಲ್ಲಿ, ಭಾರತದ ಏನು ಸ್ಟ್ಯಾಂಡರ್ಡನ್ನು ವಿಶ್ವಮಟ್ಟದಲ್ಲಿ ಮತ್ತಷ್ಟು ಎತ್ತರಕ್ಕೆ ಕೊಂಡು ಹೋಗುವಲ್ಲಿ jai shankar ಅವರ ಕೊಡುಗೆ ಬಹಳ ದೊಡ್ಡದಿದೆ. ಅವರನ್ನು ನರೇಂದ್ರ ಮೋದಿ, ಯಾಕಂದರೆ ಭಾರತ ಇನ್ನೊಂದು ದೇಶದ ಜೊತೆಗೆ ಯಾವತ್ತೂ ಕಡಿಮೆ ಆಗಬಾರ್ದು. ಅದು ವಿಶ್ವಸಂಸ್ಥೆಯ ಮಟ್ಟದಲ್ಲಾಗಲಿ ಭಾರತ ತನ್ನನ್ನು ತಾನು ಅದ್ಭುತವಾಗಿ ಸಮರ್ಥಿಸಿಕೊಳ್ಳುತ್ತೆ, ತನ್ನನ್ನು ತಾನು ಅದ್ಭುತವಾಗಿ ಪ್ರೆಸೆಂಟ್ ಮಾಡಿಕೊಳ್ಳುತ್ತೆ. ಹಾಗಿರುವಾಗ ವಿದೇಶಾಂಗ ಇಲಾಖೆ ಬಹಳ ಪ್ರಮುಖ. ಇಲ್ಲಿ jai shankar ಭಾರತಕ್ಕೆ ಯಾವುದೇ ಕಿಂಚಿತ್ತೂ ತೊಂದರೆ ಬರದೇ ಇರೋ ರೀತಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವರನ್ನೇ ಮತ್ತೊಮ್ಮೆ ಮುಂದುವರಿಸಬೇಕು ಅಂತ ನರೇಂದ್ರ ಮೋದಿ ಪಟ್ಟು ಹಿಡಿತಾರೆ. ಇನ್ನೊಂದಿದೆ ನಾಲ್ಕರ ನಂತರ ಐದನೇ ಖಾತೆ. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಆಚೆ ಈಚೆ ಆದರೂ ಕೂಡ ಮತ್ತೊಬ್ಬರನ್ನ, ಅಂದರೆ ರಸ್ತೆ ಮತ್ತು ಸಾರಿಗೆ ಇದೆಯಲ್ಲ, ಇದು ಬಿ ಜೆ ಪಿ ಪಕ್ಷದ Trump card. B J P ಯಾವತ್ತೂ ಕೂಡ ಹೇಳೋಕೆ ಹೋಗೋದು ನಾವು ರಸ್ತೆ ಸಾರಿಗೆಯನ್ನು ಚೆನ್ನಾಗಿ ಮಾಡಿದ್ದೀವಿ, ನಮ್ಮ ರಸ್ತೆಗಳನ್ನು ನೋಡಿ ಅಂತ. ಇದರ ಹಿಂದಿರೋದು ನಿತಿನ್ ಗಡ್ಕರಿ. ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ಕೋಟಿ ಕಳೆದ ಬಾರಿ ಇದಕ್ಕೆ ಬಜೆಟನ್ನು ಕೊಟ್ಟಿದ್ದು. ಇಷ್ಟು ದೊಡ್ಡ ಬಜೆಟ್ನ ಒಂದು ಖಾತೆ ಜೊತೆಗೆ ಈ ರಸ್ತೆ ವಿಚಾರದಲ್ಲಿ ದೇಶಾದ್ಯಂತ ಒಳ್ಳೊಳ್ಳೆ ರಸ್ತೆಗಳನ್ನು ಮಾಡಬೇಕು. ಅದು ಯಾವತ್ತಿಗೂ ಕೂಡ ದೇಶದ ಕನೆಕ್ಟಿವಿಟಿಯನ್ನು ಹೆಚ್ಚು ಮಾಡುವ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋ ಕಾರಣಕ್ಕೆ ನಿತಿನ್ ಗಡ್ಕರಿ ಇಲ್ಲಿ ಸಚಿವರಾಗಿ, ಸಾರಿಗೆ ಸಚಿವರಾಗಿ ಬಹಳ ದೊಡ್ಡ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಅವರನ್ನೇ ಮುಂದುವರಿಸುವಂಥ ಕೆಲಸ, ಅವ್ರನ್ನ ವಿರೋಧ ಪಕ್ಷಗಳವರು ಕೂಡ ಮೆಚ್ಕೋತಾರೆ ಅವರ ಕೆಲಸಕ್ಕೆ. ಹಾಗಾಗಿ ಅವರನ್ನೇ ಮುಂದುವರಿಸಬೇಕು ಅನ್ನುವಂಥ ನಿರ್ಧಾರವನ್ನು ನರೇಂದ್ರ ಮೋದಿ ಮಾಡ್ತಾರೆ ಬಹುತೇಕ. ಇದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂಥದ್ದು. ಹಾಗಾಗಿ ನರೇಂದ್ರ ಮೋದಿಯವರ ಈ ಸಚಿವ ಸಂಪುಟದಲ್ಲಿ ಇವರು ಇರೋದಂತೂ ಪಕ್ಕ. ಉಳಿದ ಬೇರೆಯವರು ಇರ್ತಾರಾ ಇಲ್ವಾ ಗೊತ್ತಿಲ್ಲ. ಈ ಬಾರಿ ಸ್ವಲ್ಪ ಆಚೆ ಈಚೆ ಒಂದಷ್ಟು ಎಳೆದಾಟ ಇರೋದ್ರಿಂದ, ಇದು ಸಮ್ಮಿಶ್ರ ಸರ್ಕಾರ ಆಗಿರೋದ್ರಿಂದ, B J P complete majority ಇಲ್ಲದೆ ಇರೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣ ಬದಲಾವಣೆಗಳು ಆಗುವಂಥ ಸಾಧ್ಯತೆ ಕೂಡ ಇದೆ.
ಆದರೆ ಇಲ್ಲಿ ಕರ್ನಾಟಕದಿಂದ ಯಾರು ಮಂತ್ರಿ ಆಗ್ತಾರೆ ಅಂತ ನೋಡೋದಾದರೆ, ಕರ್ನಾಟಕದಿಂದ ಈ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಂತ್ರಿ ಸ್ಥಾನ ಅಂತೂ ಖಚಿತವಾಗಿ ಸಿಗುತ್ತೆ. ಅದನ್ನು ಅವರು ಅವರು ತಗೊಂಡಿದ್ದೇ ಆದರೆ ಅದರಲ್ಲಿ ಕೂಡ ಕೃಷಿ ಖಾತೆ ಅವ್ರಿಗೆ ಸಿಗಬೇಕು ಅಂತ ಇಲ್ಲಿನ ಜನರ ಬೇಡಿಕೆ, ಕರ್ನಾಟಕದ ಜನ ಅನ್ಕೋತಾ ಇರೋದು. ಆದರೆ ಅದು ಅವ್ರಿಗೆ ಸಿಗುತ್ತಾ ಅನ್ನುವ ಪ್ರಶ್ನೆಗೆ ಇಲ್ಲಿ ಪಕ್ಕದ ಟಿ ಡಿ ಪಿ ಅವರು ಹಾಗೆ ನಿತೀಶ್ ಕುಮಾರ್ ಇವರಿಬ್ಬರು ಕೂಡ ಕೊಟ್ಟರೆ ಸಿಗುತ್ತೆ. ಯಾಕಂದರೆ ಅವರಿಬ್ಬರು ಗೆದ್ದಿರೋ ಸ್ಥಾನಗಳ ಮುಂದೆ ಜೆ ಡಿ ಎಸ್ ಏನೂ ಅಲ್ಲ. ಇವರು ಎರಡು ಸ್ಥಾನ ಗೆದ್ದರೆ ಅವರು ಹನ್ನೆರಡು ಹದಿನೇಳು ಸ್ಥಾನ ಗೆದ್ದುಕೊಂಡಿದ್ದಾರೆ. ಹಾಗಾಗಿ ಆ ಸ್ಥಾ ಅಷ್ಟು ಇದರ ನಡುವೆ ಪ್ರಮುಖ ಖಾತೆಗಳನ್ನಂತೂ ಮೋದಿ ಕೊಡೋದಿಲ್ಲ. ಹಾಗಾಗಿ ಆ ಖಾತೆಗಳನ್ನು ಬಿಟ್ಟು ಬೇರೆ ಖಾತೆಗಳು, ಉಳಿದ ಪ್ರಮುಖ ಖಾತೆಗಳು ಅಂತ ಬಂದರೆ ಅಲ್ಲಿ ಬರೋದೇ ಕೃಷಿ ಖಾತೆ, ಆಹಾರ ನಾಗರಿಕ ಸರಬರಾಜು ಖಾತೆ, ಗ್ರಾಮೀಣಾಭಿವೃದ್ಧಿ, ಮಾಹಿತಿ ತಂತ್ರಜ್ಞಾನ, ಈ ಖಾತೆನೇ ಬರೋದು. ಕೃಷಿ ಖಾತೆಗೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ ಬಜೆಟ್ ಇದೆ. ಹಾಗಾಗಿ ಇದು ಅತ್ಯಂತ ದೊಡ್ಡ ಖಾತೆ ಕೂಡ. ಇದಕ್ಕೆ ಎಲ್ಲರೂ ಡಿಮಾಂಡ್ ಮಾಡ್ತಾರೆ. ಅದು ಸಿಗುತ್ತಾ ಅನುಮಾನ ಅನ್ನಿಸ್ತಾ ಇದೆ. ಆದರೆ ಏನಾದರೂ ಮೋದಿ ಮನಸ್ಸು ಮಾಡಿದ್ದೆ ಆದರೆ, ಇಲ್ಲಾಂದರೆ ಬಿ ಜೆ ಪಿಯಲ್ಲಿ ಇವ್ರಿಗೆ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ, ನೀವು ಬೇರೆದ್ದನ್ನು ತಗೊಳ್ಳಿ ಅಂತ ಏನಾದರೂ ಮಾತುಕತೆಯಲ್ಲಿ ಒಪ್ಪಿಗೆ ಆದರೆ ಮಾತ್ರ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ಸಿಗುತ್ತೆ. ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಆರೋಗ್ಯ ಸಚಿವರನ್ನಾಗಿ ಮಾಡ್ತಾರೆ ಅನ್ನುವ ಚರ್ಚೆಗಳಿದ್ದರೂ ಕೂಡ ಸದ್ಯಕ್ಕೆ ಜೆ ಡಿ ಎಸ್ಗೆ ಒಂದೇ ಖಾತೆ ಅನ್ನುವಂಥದ್ದು ಪಕ್ಕ. ಯಾಕೆಂದರೆ ಇಷ್ಟು ಡಿಮಾಂಡ್ ಇದೆ, ಒಂದು ಅರವತ್ತು ಅರವತ್ತಕ್ಕಿಂತ ಹೆಚ್ಚು ಸಚಿವ ಸ್ಥಾನಗಳಿದ್ದರೂ ಕೂಡ ಬಿ ಜೆ ಪಿ ಆ ಒಂದು ಸಂಸದ ಸ್ಥಾನಗಳಿಗೆ ನೋಡ್ಕೊಂಡು ಹಂಚ್ತಾ ಹೋದರೆ, ಸಂಸದ ಸ್ಥಾನಗಳಿಗೆ ತಕ್ಕಂತೆ ಸಚಿವ ಸ್ಥಾನ ಹಂಚ್ತಾ ಹೋದರೆ ಜೆ ಡಿ ಎಸ್ಗೆ ಸಿಗೋದು ಒಂದೇ ಸಚಿವ ಸ್ಥಾನ. ಹಾಗಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ಗೆ ಬಹುತೇಕ ಈ ಬಾರಿ ಸಚಿವ ಸ್ಥಾನ ಮಿಸ್. ಬಹುಶಃ ಕುಮಾರಸ್ವಾಮಿ ಏನಾದರೂ ತಗೊಳ್ಳದೇ ಇದ್ದರೆ ಆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂಥದ್ದು.